ಓಹೋ, ಏನು ನನ್ನ ಮಗಳು ಆರಾಮಾಗಿ ಕೂತ್ಬಿಟ್ಟವಳಲ್ಲ.
ಹಾಂ, ಕುತ್ಕೊಂಡ್ಲಕನ್ ಬನ್ನಿ.
ಮತ್ತು ಹೊಲ್ತಾಗ ಬರ್ತೀರಿ ಅಂದರೆ ಸುಮ್ಮನೆ ಇದೆಯಾ, ಇಲ್ಲೇ ಇದೆಯಾ?
ಅಯ್ಯೋ, ಅತ್ತ ಕುತ್ಕೊಂಡಕನ್ ಬನ್ನಿ ಅತ್ತಾಗೆ. ಯಾವ ಹೊಲ ಕಟ್ಕೊಂಡೇನೋ, ಯಾವ ಮನೆ ಕಟ್ಕೊಂಡೇನೋ, ನೆಮ್ಮದಿನೇ ಇಲ್ದೋದ್ಮೇಲೆ.
ಯಾಕೆ ಯಾಕೊಂಥರ ಇದೆಯಲ್ಲ, ಏನಾಯ್ತು?
ಪುಟ್ಟಿ ಮೊಯ್ದ ಬಂದಿದ್ದ ಕಣಪ್ಪ. ಪುಟ್ಟಿ ಮೊಯ್ದ ಯಾವಾಗ್ಲೂ ಹಿಂಗೆ ಮಾತಾಡಿತಿಲ್ಲ ಕಣ್ರಿ. ಇವತ್ತು ಮಾತಾಡಿದ್ದು ಭಾಳ ಮನ್ಸು ನೋವಾಯ್ತು ಮಾತ್ರ ನನಗೆ.
ಯಾಕೆ ಏನಂದ?
ಅಲ್ಲ ಕಣ್ರಿ, ಯಾರೋ ಹೇಳ್ತಿದ್ರಂತೆ ನಮ್ಮ ಮನೇಲಿ ಕೆಲಸ ಸೇರ್ಕೊಂಡಾರಲ್ಲ ಅವನು ಬಸ್ವ, ಅವನಿಗೂ ನಮ್ಮ ಪುಟ್ಟಿಗೂ ಸಂಬಂಧ ಆಯ್ತದಂತೆ, ಹಂಗಂತ ಮಾತಾಡ್ಬೋದಾ?
ಆ ಬಿಡಿದ ಹಂಗಂದ? ಅಲ್ಲ, ನನ್ನ ಮಗಳು ಅಂದ್ರೆ ಏನು ಅನ್ಕೊಂಬಿಟ್ಟಿದ್ದಾನಂತೆ ಅವನು? ಪಾಪ ಒಯ್ಯ ತಾನೆ ತಿರ್ಗಾರ ನೋಡೋಣ ಮನೆ ಕಡೆಗೆ, ವಾಲ್ತಾವೆ ಇರ್ತಾನೆ ಯಾವಾಗಲೂ. ಯಾವಾಗ ಬಂದಿದ್ದಂತೆ, ಯಾವಾಗ ನೋಡಿದ್ದಂತೆ ಅವನು? ಇಳಿಸು ಸರಿಯಾಗಿ ಮುರ್ಬದಿಯೇ, ಉಗ್ದುಟ್ ಕಳ್ಸುವೆ ಬಡಿ ಇದ್ರ ನಮಗೆ.
ಅಯ್ಯೋ, ಅವನು ಆ ಥರ ಅವನೇನು ಹಂಗೆ ಹೇಳಿಲ್ಲ, ನಮಗೂ ಗೊತ್ತು ಅದಕ್ಕೆ ಒಳ್ಳೆಯವರು ಅಂತ ಜನಗಳಾಗ ಮಾತಾಡ್ಕತ್ತವ್ರೆ ಅಂತ ಅಂದ. ಜನಗಳು ಯಾರು ಮಾತಾಡ್ಕೊಳಕ್ ಹೋದರು?
ಹ್ಞೂ, ಊರಲ್ಲೆಲ್ಲ ಮಾತಾಡ್ತಾರೆ ಜನಗಳು. ಹಂಗೆ ಮಾಡಿ ಅವ್ರು ಮುಂಡೆ ಓ ಆಡಿ ಚೋಡಿ ಆಡಿ ಆಡಿ ಚೋಡಿ ಆಡಿ ನನ್ನ ಮಗಳ ಜೀವನ ಹಾಳು ಮಾಡಿದ್ಲು. ಮಗನಿಗೆ ಹೇಳ್ಕೊಡ್ಬಾರ್ದು ಹೇಳ್ಕೊಟ್ಟು ಈಗ ಇವನು ಬಂದಿದ್ನ, ಸರಿಯಾಗಿ ಹೇಳಿ ಕಳಿಸ್ಬೇಕಾಗಿತ್ತು ನೀನು. ಉಗ್ದಿ ಉಪ್ಪಾಕ್ಬಿಟ್ಟು ಹೋಗಿ ಎದ್ದಿ ಮನೆ ರಾಜಕೀಯ ಅಂತ ನೀವೇ ನೀನು ಯಾಕೆ ಉಣ್ಸ್ಕೊಂಡು ಕೂತಿದ್ದ ಅವನ್ನ ಮಾತಾಡ್ಕೊಂಡು ಕೂತ್ಕಪ್ಪ ನೀನು ಅಂತ.
ಹ್ಞೂ, ನಾನೇನು ಸುಮ್ಮನಾದ ನಾನು ನಾನು ಬೋದಕ ಸುಮ್ಕಿರಿ. ನನ್ನ ಮಗಳ ಮೇಲೆ ಅನ್ಯಾಯವಾಗಿ ಮಾತಾಡಿದ್ರೆ ಬಾಯಿಗೆ ಹುಳ ಸುರಿತವೆ ಮುಂಡೆ ಮಕ್ಳಿಗೆ. ಹಂಗೆ ಹಿಂಗೆ ಅನ್ಬಿಟ್ಟು ಚಂದಾಗಿ ಇಳಿಸ್ಬಿಟ್ಟೆ ಕಳ್ಸೀನಿ. ಏ ನಾನೇನು ಸುಮ್ಮನೆ ಬಿಟ್ನ ನಾನು?
ಅಲ್ಲ, ಎಷ್ಟು ದುರಾಂಕಾರ ಇರಬೇಕು ಅವೆಲ್ಲ ಮಾತ್ಕೊಂಡು. ನನ್ನ ಮಗಳು ಏನು ಅಂತ ಗೊತ್ತಿಲ್ಲ ಅವನಿಗೆ. ನಮ್ಮ ಮುತ್ಕಮ್ಮ ಅಂದ್ರೆ ಏನು ಗೊತ್ತು ಗೊತ್ತು ಯಾವಾಗಲೂ ಒಳ್ಳೆಯವ್ರು ಅನ್ನೋದು ಗೊತ್ತು ಅಂತ ಬೊಗಳ್ತಿದ್ನಲ್ಲ, ಈಗ ಯಾರೋ ಮತ್ತೆ ಹೇಳ್ಕೆ ಮಾತು ಕಟ್ಕೊಂಡು ಅವನ ಯಾಕೆ ಬಂದಾಗ ಆ ಮಾತು ಕೇಳೋಷ್ಟು ಅವ್ನಿಗೆ ಏನು ಅಧಿಕಾರ ಐತದ ಅವ್ನಿಗೆ? ಯಾಕೆ ಹಂಗೆ ಅನ್ಬೇಕು? ನನ್ನ ಮಗಳ ಬಗ್ಗೆ ಹಂಗೆಲ್ಲ ಮಾತಾಡೋಕೆ ಅವ್ನಿಗೆ ಎಷ್ಟು ಅಧಿಕಾರ ಕೊಟ್ಟಿದ್ದಾರೆ, ಯಾರು ಕೊಟ್ಟಿದ್ದಾರೆ ಅಧಿಕಾರವೇ? ನಿನಗೆ ಹೇಳ್ತೀನಿ ನಾನು, ಆ ಬಡ್ಡಿಯನ್ನೇ ಬಿಡ್ಸೋದ ಅವೆಲ್ಲ ಕಟ್ಕೊಂಡು ನಮಗೇನು ಒಗ್ಗಿಸ್ಕೋಬೇಡಿ ಅಂತೀನಿ. ನೀವೇ ಮನೆ ಒಳಗೆ ಸೇರ್ಸ್ಕೊಂಡು ಸೇರ್ಸ್ಕೊಂಡು ಅವನ್ನ.
ಅಲ್ಲಕನ್ರಿ, ನಾವೇನು ಈಗ ಮನೆ ಮಕ್ಳು ಬಂದವ್ರನ್ನ ತಳ್ಬಿಡಕ್ಕಾಗದ? ಏನೋ ಮುಗಿನ್ ಕಂಡ್ರಂಗೆ ಆಸೆ ಮಾಡ್ತಾರೆ, ಅಯ್ಯೋ ಬರ್ಲಿ ಬಿಡು ಮತ್ತೆ ನಾವು ಸುಮ್ಮನಿದ್ರೆ ಇವನು ಬತ್ತ ಬತ್ತ ಅಲ್ಲಿ ನೋಡಕ್ ಬರ್ತಾನಲ್ಲ ಇವನು, ಸರಿ ಏನು ಬುದ್ಧಿ ಕಲ್ತಿರೋದು?
ಇನ್ನೊಂದು ಮನೆ ಪಕ್ಕ ಸೇರ್ಸ್ಬೇಡ ಅವನ್ನ. ಇನ್ನೇನ ಬೊಗಳ್ತಿದ?
ಇನ್ನೇನು ಇಲ್ಲ, ಅವನ್ನೇ ಕೆಲ್ಸ ಕಿಲ್ಸ್ಕೊಂಡಿದ್ದೀರಿ ಜನಗಳು. ನಮ್ಮ ಊರ್ ಗಂಟ್ಲು ಹೋಗದೆ ಸುದ್ದಿ, ಅವಳಿಗೂ ಅವನಿಗೂ ಸಂಬಂಧ ಅದೇ ಅನ್ಕೊಂಡು ನಮ್ಮ ಅವ್ವನ್ ಗೊತ್ತಾಗ್ಬಿಟ್ಟು ಏನು ಕುಣಿತಾ ಕುಂತವಳೆ, ಬೈತಾವಳೆ ನಮ್ಮವ್ವ. ಅವನ ಮನೆಯಿಂದ ಕೆಲಸ ಬಿಡ್ಸಿ ಕಳಿಸಿ ಅಂದ್ಬಿಟ್ಟು ಹೇಳಕ್ಕೆ ಅಂತ ಬಂದಿದ್ದ ಕಣ್ರಿ.
ಪರವಾಗಿಲ್ವಲ್ಲ? ಅಲ್ಲ, ತಪ್ಪು ಸರಿ ನಮಗೆ ಗೊತ್ತು, ನಮ್ಮ ಮಗಳಂತೇವಳು ಅವಯ್ಯ ಅಂತೇವನು ಅಂತ. ಅವ್ನು ದೂರದಲ್ಲಿ ಕೂತಿರೋನ್ಗೆ ಹೆಂಗೆ ಗೊತ್ತಂತೆ? ಯಾರಂತ ಹೇಳಕ್ ಹೋಗಿದವ್ರು ಅವ್ನಿಗೆ? ಯಾರು ಹೇಳಕ್ ಹೋಗಿರಂತಾರೆ ಹೂವಿನ ಗಂಟ್ಲುವೆ? ಏನಾದ್ರು ಇದ್ರೆ ಹೇಳ್ತಾರೆ, ಇಲ್ದೋದೆಲ್ಲ ತಗೊಂಡೋಗಿ ಹೇಳಾರ. ಬಡತವ ಅವು ಕಲ್ಪನೆ ಮಾಡ್ಕೊಂಡಿರೋದಕ್ಕಂತ ಹಾಕು. ಕಳ್ಸಕ್ಕಿಲ್ವ ಅಂದ್ ಅಂದ್ವಲ್ಲ, ಕಳ್ಸಕ್ಕಿಲ್ಲ ಅಂದ್ವಲ್ಲ, ಅದಕ್ಕೆ ಕಣ.
ಓ, ಇಲ್ಲಿ ಗಂಡ ಇಲ್ದದ್ ಮನೆಗೆ ಏನು ಮಾಡಕ್ ಕಳ್ಸಿರಿ? ಮೊಯ್ದ ಕರ್ದ ಅಂತ ಕಳ್ಸ್ಬಿಟ್ಟ ಅಂದ್ಬಿಟ್ಟು ಆಮೇಲೆ ನನ್ನ ಮಗಳ ಮೇಲೆ ತಪ್ಪು ಹೊರ್ಸ್ಕೊಳ್ಳ.
ಆಡ್ಲಿ ಆಡ್ಲಿ ಸುಮ್ಕಿಲ್ಲ, ಅದು ಏನು ಆಡಾರ ಆಡ್ಲಿ. ಸುಮ್ಮನೆ ಯಾಕೆ ಮಾತು, ಬರೀ ಮಾತು ಯಾಕೆ ತಲೆ ಕೆಡ್ಸ್ಕೊಳ್ಳೋದು ಬೇಡ ಸುಮ್ಕಿರಿಗ ನೀನು. ಅದೇನು ಮಾಡ್ಬೇಕು ಅನ್ಕೊಂಡಿದಾರೋ ಮಾಡ್ಲಿ ಸುಮ್ಕಿರು, ಕಳ್ಸೋದೇ ಬೇಡ ಇನ್ನು. ಏನು ಮಾಡಕ್ಕೆ ಅವ್ರು ಬಂದ್ರು ಇತ್ತಾಗ ಬಾ ಅಂತ ಅನ್ಬೇಡಿ ಇನ್ಮೇಲೆ. ಅಲ್ಲ, ನನ್ನ ಮಗಳೇನು ಅಂತ ನಮ್ಗೆ ಗೊತ್ತು, ಅವ್ನಿಗೇನು ಗೊತ್ತು ಬಡಿಯೋದನ್ಗೆ ಅವ್ನಿಗೆ? ಅವ್ರ ಅವ್ವನ್ಗೇನು ಗೊತ್ತು? ಏನು ನನ್ನ ಬಾ ನನ್ನ ಏನು ನನ್ನ ಸೊಸೆ ಅನ್ಕೊಂಡು ಹೊಸಿ ಆಸೆ ಮಾಡ್ತಿದ್ದಳು. ಆ ಮುಂಡೆ ಸರಿಯಾಗಿದ್ದಿದ್ರೆ ಯಾಕೆ ಅವಳ ಗಂಡ ಸತ್ತೋಗ್ಬೇಕಾಯ್ತು ಪುಟ್ಟಿ ಗಂಡ. ಮಗನಿಗೆ ಇಲ್ದೋದ್ರಲ್ಲಿ ಹೇಳ್ಕೊಟ್ಟು ಹೇಳ್ಕೊಟ್ಟು ಇವತ್ತು ಮನೆ ಹಾಳು ಮಾಡಿ ನನ್ನ ಮಗಳ ಸಂಸಾರ ಹಾಳು ಮಾಡಿದ್ಲು ದರ್ದ್ರ ಮುಂಡೆ. ಈಗೇನಂತೆ ಅವಳು? ಈಗ ಯಾಕೆ ನಾವು ಅವತ್ತೇ ಹೇಳಿ ಕಡ್ಡಿ ತುಂಡಾದಂಗೆ ನಾವು ಕಳ್ಸೋಕಿಲ್ಲ ಅಂತ, ಇನ್ಯಾಕಂತೆ ಅವ್ರಿಗೆ?
ಸರಿಯಾಗಿ ಹೇಳಿನಿಕ ಸುಮ್ಕಿರಿ.
ಅಲ್ಲಕನ್ರಿ ಜನಗಳು ಯಾಕ್ರೆ ಹೆಂಗೆ ಮಾತಾಡ್ಕೊಂಡಾರು? ಪಾಪ ಒಯ್ಯ ಒಂದಿವ್ಸ ಮನೆ ತಕೊ ಬರೋಕಿಲ್ಲ, ಹೆಂಗೆ ಮಾಡೋದು? ಅದು ಯಾಕೆ ಬೇಕು ಅತ್ತಾಗೆ ಕಳಿಸ್ಬಿಡಿ ಅತ್ತಾಗೆ, ಬೇಡ. ಇಂಥದ್ದೊಂದು ಮಾತು ಬಂದಮೇಲೆ ಅದು ಯಾಕೆ ಬೇಕು? ಈಗ ಒಯ್ಯನ ಇದು ನಾಲ್ಕು ಕಾಲದಿಂದನೂ ನಾ ಸಂಪಾದನೆ ಮಾಡ್ಕೊತಿದ್ದಿಲ್ವಾ, ಆರಂಭ ಮಾಡ್ತಿದ್ದಿಲ್ವ ಹೇಳಿ, ಅವನೇ ಇದನ್ನ ಆರಂಭ ಮಾಡ್ಕೊಡಕ್ಕೆ. ಅಪ್ಪ ಹಿಂಗೆಲ್ಲ ಜನಗಳು ಮಾತಾಡ್ತಾವ್ರೆ, ಯಾಕೆ ಅವ್ರ ಬಾಯ್ಗಳು ಸರಿಯಾಗಿ ಮಾತುಗಳು ಬರ್ತಾ ಇಲ್ಲ, ಅದು ಯಾಕೆ ಬೇಕು ಹೊಂಟೋಗಪ್ಪ ಅಂತ ಅಂದ್ಬಿಟ್ಟು ಹಂಗನ್ಬಿಡಿ ತಗೆ ಹೋಲಿ.
ಸರಿ ಕಲೆ, ನೀನು ಅವ್ರಿಗೆ ಮಾತು ಕಟ್ಕೊಂಡು ಅದಕ್ಕೆ ಕೆಲಸ ಬಿಡ್ಸೆ ಒಯ್ಯಿನ ಅದು ಚೆನ್ನಾಗಿ ಭಂಗ ಮಾಡ್ಕೊ ಹೋಯ್ತಾನೆ. ತಪ್ಪಿದ್ರೆ ಬೇಕಾದ್ರೆ ನಾವೇ ವಾರ್ತ್ ಕಳ್ಸೋದ. ಒಳ್ಳೆ ಮನ್ಸ, ಹಾಂ, ನಮ್ಮನ್ನೇ ನಂಬ್ಕೊಂಡು ಯಾವ ದುಡ್ಡು ಬೇಡ ಏನು ಬೇಡ ಅನ್ಕೊ ಬಂದವನೇ ಅಂಥದ್ರಲ್ಲಿ ನಾವು ಅವನ್ನ ಕಳ್ಸ್ಬಿಡಕ್ಕದ. ಅವ್ರು ಇವ್ರು ಆದಿ ಬಿದಿ ನಾಯಿಗಳು ಬೊಗಳ್ತವೆ ಅಂದ್ಬಿಟ್ಟು ಸುಮ್ ಕೂತ್ಕೋ. ಬೊಗಳೋರು ಬೊಗಳ್ಕೊತಾರೆ, ಎಲ್ಲ ಕುಬ್ಬ ಮಾತಾಡ್ತಾರೆ, ಯಾರು ಯಾತಕ್ಕೆ ಮಾತಾಡಕ್ಕಿಲ್ಲ, ಏನಾರು ಮಾತಾಡ್ಕೊಳ್ಳಿ, ನೀ ತಲೆ ಕೆಡ್ಸ್ಕೊಬೇಡ ನೀನು.
ಅಯ್ಯೋ ಹಂಗೆಲ್ಲ ಕಣ್ಮರಿ, ಅದು ಯಾಕೆ ಬೇಕು ಬಾಯಿ ಸುತ್ಕ. ಈಗ ಪರವಾಗಿಲ್ಲ, ನನ್ನ ಮಗಳಿಗಿಂತ ಹೆಚ್ಚಲ್ಲ ಸಾಲ್ತಿಗೆ ಪುಟ್ಟಿಗೆ ಹೆಣ್ಮಗ ಆಗಿರೋದು. ನಾಳೆ ದಿವ್ಸಕ್ಕೆ ಅದ್ರ ಭವಿಷ್ಯನ ಹಾಳಾಗೋದು ಬೇಡ. ಸುಮ್ಮನೆ ಅವನಿಂದ ಏನು ಹೋಗಪ್ಪ ನೀನು ಅಂದ್ಬಿಟ್ಟು ಕಳಿಸ್ಬಿಡೋಗಿ.
ಏ ಕೂತ್ಕೋ ಪಾಪ. ಅಲ್ಲಕರೆ ಒಂದು ಸಂಬಳ ಕೊಟ್ಟಿಲ್ಲ ಏನಿಲ್ಲ ಒಯ್ಯಿನ್ಗೆ ಒಟ್ಟೂರಿ ಚಂದ ನಮಗೆ ಅಂಥದ್ರಲ್ಲಿ ನೀ ಎತ್ತ ಕೆಲಸ ಮಾಡ್ಕೊಂಡು ಆ ಥರ ಬೆಳೆಸಿರ್ತಾನೆ ಹೊಲದಲ್ಲಿ, ಯಾರು ಮಾಡೋಕ್ಕಾಯ್ತಿತ್ತು? ಹೆಂಗೋ ಮಾಡ್ಕೊ ಹೋಯ್ತಾವನೆ ಪಾಪ. ಏನಾರು ತಪ್ಪಿದ್ರೆ ಏನಾರು ಮಾಡೋದಕ್ಕ ನಾವ ಏನಿಲ್ಲ ಎಂತಿಲ್ಲ ಹೋಗು ಅಂದಾಗ ನಾವು ಮನ್ಸ್ರದವ ಗೇಯ್ಸ್ಕೊಂಡು ಭತ್ತ ರಾಗಿ ಏನೋ ಮನೆಗೆ ತುಂಬಿಸ್ಕೊಬಿಟ್ಟು ಈಗ ಮನೆ ಬಿಟ್ಟು ಹೋಗು ಅಂದರೆ ಭಗವಂತ ಒಳ್ಳೇದು ಮಾಡೋಣ ಹೇಳು. ಜನಗಳು ಸಾವಿರ ಮಾತಾಡಲಿ, ಅವ ಏನು ಮತ್ತೆ ನಾನು ಕಳ್ಸಕ್ಕಿಲ್ಲ ನಾನು.
ಅಯ್ಯೋ ನಿನ್ಗೆ ಹೇಳಕ್ಕಾಗಿಲ್ಲಕ್ಕಂತ ಹೋಗಪ್ಪ ತಗೆ, ಯಾರಿಗಾರು ಹೇಳ್ಬೋದು. ಏ ನಿಂಗೆ ಅಡಿಗೆ ನೀನು ಅಲ್ಲ, ಅಲ್ಲಿಗೆ ಅಂಟ ಹೋಗೋದೆ ಸುದ್ದಿ ಅಂದರೆ ಮುಂಡೆ ಮಕ್ಕಳು ಏನಾರು ಮಾತಾಡ್ಕೊಳ್ದಾನೆ ಹೋಗಿದ್ದದ. ಅಲ್ಲಿಗೆ ಅಂಟ ಸುದ್ದಿ ಹೋಗೋದೆ ಅಂದರೆ ಏನೇನಾರ ಇಲ್ದವ್ ಕಲಿ ಪಿಲಿನೇ ಉಡ್ಸ್ತಾರೆ. ನಿಮ್ಗೆ ಏನು ಗೊತ್ತು, ಸುಮ್ಮನೆ ಇರಿ ಮರ ನೀವು. ನಾನು ಹೇಳೋದು ಕೇಳು, ಸುಮ್ಮನೆ ಇನ್ನೊಂದು ತಿಂಗಳು ಎರಡು ತಿಂಗಳು ಇರಲಿ, ಎಲ್ಲ ಬ್ಯಾಲ್ಸರ ಕೈಗೆ ಎತ್ಕೊಂಡ್ಮೇಲೆ ಹೊಸಿ ಭತ್ತ ಮಾರ್ಬಿಟ್ಟು ಬರೀ ಕೈ ಕಳ್ಸೋದು ಬೇಡ ಪಾಪ, ಒಯ್ನ ಕಷ್ಟಪಟ್ಟು ದುಡ್ದವನೆ. ಹ್ಞೂ ಸುಮ್ಮನೆ ಒಂದಿಷ್ಟು ಸಂಬಳ ಕೊಟ್ಬಿಟ್ಟು ಕಳಿಸ್ಬಿಡೋಗತ್ತಾಗೆ. ಅಪ್ಪ ಕೆಲಸ ಇಲ್ಲ ಹಿಂಗೆ ನೋಡಪ್ಪ, ನಮಗೆ ಕೆಲಸ ಇಲ್ಲ ಪಾಪ, ನಿನ್ನೆ ನಾವು ಇರ್ಸ್ಕೊಳ್ಳೋಂಥ ಪರಿಸ್ಥಿತಿಲಿಲ್ಲ ಅಂದ್ಬಿಟ್ಟು ಹಿಂಗೆ ತಪ್ಪು ತಿಳ್ಕೊತಾರೆ ಅಂತಾರೆ ಹೇಳು. ಹಿಂಗೆ ಜನಗಳು ತಪ್ಪು ತಿಳ್ಕೊತಾವ್ರೆ, ನನ್ನ ಮಗಳು ಭವಿಷ್ಯದ ಪ್ರಶ್ನೆ ಬೇಡ ಕಣಪ್ಪ ಹೊಂಟೋಗು ಅಂದ್ಬಿಟ್ಟು ಹೇಳ್ಬಿಟ್ಟು ಕಳ್ಸೋಗಿ ಹೋಗಿ ಸುಮ್ಮನೆ ತಗೆ.
ಅದೇ ಏನೋ ಒಂಚೂರು ಯಾರು ಎದ್ರಕೊಂಡು ಸುಮ್ ಕೂತ್ಕೋ. ಅವ್ನಿಗೆ ಹೆಂಗೆ ಹೇಳೋದು ಒಯ್ಯಿಗೆ ಪಾಪ, ತಿರ್ಗಾ ಮಾತಾಡ್ತಿಲ್ಲ ಮಾತಾ ನೀನು. ಯಾವ ಬಡ್ಡಿ ಮಕ್ಳು ಮಾತಾಡ್ತಾರೆ ಎಲ್ಲಿ ಬಿಲ್ ನೆಲ್ಗಿಲಿ ಅಂದರೆ ನಾವು ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ವಾ ನಮ್ಮ ಮಗ್ಳಂಗೆ ಒಯ್ಯಂಗೆ ಅಂತ ಮಾತಾಡೋರು ಮಾತಾಡ್ಕೊಳ್ಳಿ, ಸುಮ್ ಕೂತ್ಕೋ ಪಾಪ. ಏನೋ ನೀನೇನು ಊಟ ಒಂದು ಕೇಳ್ಕೊತಾನೆ ಅಷ್ಟು ಬಿಟ್ರೆ ನೀನು ಮನೆ ತಗ ಬಂದನ್ಲೇ ಎಷ್ಟೊತ್ತಲ್ಲಿ ಹೊಲ್ತಾವಿರ್ತಾನೆ, ಆರ್ಕೆ ಮೂರ್ಕೆ ಮನೆ ತಗ ಬಂದು ಮುಗಿನ ಕುಟ್ಟ ಆಟಾಡ್ಕೊ ಹೋಯ್ತಾನೆ ಅಷ್ಟು ಬಿಟ್ರೆ ಇನ್ನೇನು ನಮ್ಮ ಕಣ್ಣಲ್ಲಿ ನಾವೇ ನೋಡ್ತಾ ಇಲ್ವಾ? ಜನಗಳೇನು ಗೊತ್ತಿಲ್ದಾನೆ ಬೊಗಳ್ತಾರೆ, ಬೊಗಳ್ಕೊಳ್ಳಿ ಬಿಡು. ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅಂತ ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಸರ್ ಬರ್ತದ? ನಾವು ಹುಚ್ಚರಾಗೋಯ್ತೀವಿ ಅಷ್ಟೇ. ಆಮೇಲೆ ಭಗವಂತ ಹೆಂಗೆ ದಾರಿ ತೋರ್ತಾನೆ ಹಂಗೆ ಹಾಗೆ ಆಯ್ತದೆ. ನಾನಂತ ಏನು ಹೋಗುವಂತ ಅನ್ನಕ್ಕೆ ಮನ್ಸು ಇಲ್ಲ ಅಂದರೆ ನಮಗೂ ಮನ್ಸತ್ವನೂ ಇಲ್ಲ ಅನ್ನಂಗೆ ಆಗೋಯ್ತದೆ. ಮನೇಲಿ ಅಷ್ಟೊಂದು ಬೆಳ್ಸಿ ಬೆಳ್ಸ್ಕೊಂಡು ತುಂಬ್ಕೊಳಗಂಟ ಇರ್ಸ್ಕೊಬಿಟ್ಟು ಈಗ ಎಲ್ಲ ಬೆಳೆಸಿ ತುಂಬಿದ ಮೇಲೆ ಈಗ ಹೋಗುವಂತಾರಲ್ಲ ಅಂತ ಅವ ಎಷ್ಟು ಮನ್ಸು ಹೊಂದ್ಕೊಂಡಾನ ಹೇಳು.
ಅಯ್ಯೋ ನಿಂದು ಥರ ನಿಮಗೆ ಕಂತ ಹೋಗಿ ತಗೆ, ನಿಮಗೆ ನಿಮಗೆ ಹೇಳೋದು ಅರ್ಥ ಹಾಕಿಲ್ಲ ಕಣ. ಜನಗಳು ಏನಾರು ಮಾತಾಡ್ಬಿಟ್ಟು ನನ್ನ ಮಗಳು ಹೆಸ್ರು ಮಸಿ ಬಳಸ್ಬಿಟ್ಲ ಹಂಗಾರೆ. ನಿಮ್ಗೆ ಹೇಳಕ್ಕಾಗದ ನಾನೇ ಹೇಳ್ತೀನಿ ಬಿಟ್ಟು ಹೋಗು ಮನೆ ಅಂತ ಸುಮ್ಮನಿರು ನೀನು. ಯಾವ್ಯಾವನಿಗೋಸ್ಕರ ನನ್ನ ಮಗಳ ಜೀವನ ಹಾಳು ಮಾಡೋಕ್ಕೆ ನಂಗೆ ಸರಿಯಿಲ್ಲ, ನನಗೆ ಇಷ್ಟ ಆಗಿಲ್ಲ, ನನಗೆ ಎಷ್ಟು ಬೇಜಾರಾಕಿಲ್ಲ ಇವತ್ತು ನನ್ನ ಮಗಳಿಗೆ ಹಿಂಗೆಲ್ಲ ದೂರ ತಪ್ಪು ಮಾಡಿಲ್ಲ ಏನಿಲ್ಲ ದೂರ ಓದ್ಕೊತಾಳೆ ಅಂದಾಗ ಹೆಂಗೆ ಅನ್ಸಕ್ಕಿಲ್ಲ ಹೇಳು.
ನೀವು ಒಳ್ಳೆ ಚೆನ್ನಾಗಿ ಆಡ್ತಿದ್ರಿ ಕಣಾಕಿ.
ಓ ಏನಾರು ಮಾಡ್ಕವ ತಾಯಿ, ಏನಾರು ಮಾಡ್ಕೋಗು. ನನಗಂತೂ ಪಾಪ ಒಯ್ದು ಕಳ್ಸೋಕೆ ಇಷ್ಟ ಇಲ್ಲ. ಇದ್ರ ಮೇಲೆ ನಿನ್ ಬಿಟ್ಟಿದ್ದು, ನಾನು ಹೇಳೋಕ್ಕೂ ಇಲ್ಲ ಹೋಗು ಅಂತ. ಅದೇನು ಹೇಳ್ಬಿಟ್ಟು ಕಳಿಸ್ಬೇಕು ಅನ್ಕೊಂಡಿದ್ದೆ, ನೀನು ಬೇಕಾದ್ರೆ ಹೋಗಿ ಕಳ್ಸೋಗಿರು. ಪಾಪ ಒಳ್ಳೆ ಮನ್ಸ, ಸುಮ್ಮನೆ ಇಲ್ದೋದ್ರೆ ಅವ್ರ ಇವ್ರ ಮಾತು ಕಟ್ಕೊಂಡು ಕುಣಿಯೋದು ಇವಳು. ಅಯ್ಯ ಹೋಗೋಗು.
ಆಯ್ತು ಈಗ ಸುಮ್ಮನಿರೀಗ, ಇನ್ನೇನು ಮಾಡೋಕ್ಕಾಕಿಲ್ಲ, ನಾನೇ ಮಾತಾಡ್ತೀನಿ. ಮಾತಾಡ್ಬಿಟ್ಟು ಹೋಗಪ್ಪ ನೀನು, ನಿನ್ನಿಂದ ಈ ಥರ ಆಗದೆ ಊರೊಳಗೆ ಹಿಂಗೆಲ್ಲ ತಪ್ಪು ತಿಳ್ಕೊತಾವ್ರೆ, ತಪ್ಪಾಗಿ ಮಾತಾಡ್ತಾವ್ರೆ ಅಂದ್ಬಿಟ್ಟು ಹೇಳ್ತೀನಿ ಬಿಡಿ, ಹೇಳ್ತೀನಿ ಬಿಡ್ರಿ.
ಏನಾರು ಹೇಳ್ಕೊ, ಏನಾರು ಹೇಳ್ಕೊ, ನನ್ನ ಮಾತ್ರ ಮದುವೆ ತರ್ಬೇಡ ಕಣವ. ನನಗೆ ಪಾಪ ಒಯ್ಗೆ ಮಾಕ ತೋರಕ್ಕೆ ನಾಚಿಕೆ ಆಯ್ತದೆ.
ಸರಿ ಬಿಡಿ, ನಾನೇ ಮಾತಾಡ್ಬಿಟ್ಟು ಹೋಗು ಅಂತ ಹೇಳ್ತೀನಿ, ಹ್ಮ್, ಹೇಳ್ತೀನಿ ಬಿಡಿ.
ಹ್ಞೂ ಸರಿ ಆಯಿತು, ಈಗಲೇ ಏನು ಮಾತಾಡಬೇಡ ಸುಮ್ಕಿರು ಪಾಪ, ಇನ್ನೊಂದು ವಾರ ಕಳೀಲಿ. ಅಲ್ಲ ಈಗ ಹಂಗಂದ್ರೆ ಒಂಟ್ಕಿಟ್ಟೋದನು ಹೊಸಿ ಕುಯ್ಲು ಮಾಡಿ ಬಡ್ದ್ಬಿಟ್ಟು ಭತ್ತ ಮಾರ್ಬಿಟ್ಟು ಹೊಸಿ ದುಡ್ಡು ಕೊಟ್ಟು ಕಳ್ಸದ, ಬರೀ ಕೈ ಕಳ್ಸೋದು ಬೇಡ.
ಸರಿ ಆಯಿತು ಬಿಡಿ, ಹಂಗೆ ಮಾಡೋಕ್ಕಾಯ್ತದೆ. ಇನ್ನೊಂದು ಮೂರ್ನಾಲ್ಕು ದಿವಸ ಇದ್ಬಿಟ್ಟು ಆಮೇಲೆ ಹೇಳಕ್ಕಾಯ್ತದೆ. ಕೊಟ್ಬಿಡಿ ಪಾಪ ದುಡ್ಡು ಮಾತ್ರ, ಅವಯ್ಯ ಕಷ್ಟಪಟ್ಟು ದುಡ್ದವನೇ, ಅದು ಯಾಕೆ ಬೇಕು ಅವ್ನ ಋಣ ನಮಗೆ, ಕೊಟ್ಬಿಟ್ಟು ಕಳ್ಸ್ರಿ.
ಸರಿ ಆಯಿತು ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.